Hello guys, hello guys, hello guys. ಇಂದಿನ ಶುಭ ಸಂಜೆ ಅಥವಾ ಶುಭ ಸಂಜೆಯ ಇಂದಿನ ಶುಭ ಸಂಜೆ ಅಥವಾ ಶುಭರಾತ್ರಿಯ ಎಪಿಸೋಡ್ನಲ್ಲಿ ಮೊದಲಿಗೆ ಕ್ಲಾಸ್ ಕೇಳೋಕ್ಕಿಂತ ಪೂರ್ವದಲ್ಲಿ ಮೊದಲಿಗೆ ಇವತ್ತಿನ ಅವಧಿಯಲ್ಲಿ ನನ್ನ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಸದ್ಯದಲ್ಲಿ ಬಿಡುಗಡೆಯಾಗಿರುವ SDA, FDA ಮತ್ತು kset, KAS ಮತ್ತು PC police ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನನ್ನದೇ ಆದಂಥ ಒಂದು ಕ್ಲಾಸ್. ಇಂದಿನ ದಿನಾಂಕ 6/10/2025. ಇಂದಿನ ಅವಧಿಯಲ್ಲಿ ಇತಿಹಾಸ ವಿಷಯದ ಬಗ್ಗೆ ಇವತ್ತಿನ ಕ್ಲಾಸನ್ನು ಎಪಿಸೋಡ್ ಮಾಡುತ್ತಿದ್ದೇನೆ. ವಿಷಯ ಇತಿಹಾಸ. ಇತಿಹಾಸ ವಿಷಯದಲ್ಲಿ ಮೊದಲನೇದಾಗಿ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಆ ನಂತರ ಕ್ಲಾಸ್ಗೆ ಹೋಗೋಕ್ಕಿಂತ ಪೂರ್ವದಲ್ಲಿ ನಿಮಗೆಲ್ಲರಿಗೂ ನನ್ನದೇ ಆದಂತಹ ಜ್ಞಾನ ಬೆಳಕು ಯುಟುಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವಂಥ ಮಾಡಿಕೊಂಡು ನಾನು ಹಾಕುವ ಎಲ್ಲ ವಿಡಿಯೋಗಳನ್ನು ನಿಮ್ಮ ತಕ್ಷಣ ನಿಮ್ಮ ಮೊಬೈಲಕ್ಕೆ ಬರುತ್ತವೆ. ಇಂದಿನ ಅವಧಿಯಲ್ಲಿ ಇತಿಹಾಸ. ಇಂದಿನ ಅವಧಿಯಲ್ಲಿ ಇತಿಹಾಸ. ಇತಿಹಾಸದಲ್ಲಿ ನಾಲ್ಕು ರೀತಿಯ ಪ್ರಕಾರಗಳು. ಅದರ ಒಂದನೇದು ಪ್ರಾಚೀನ ಭಾರತ ಇತಿಹಾಸ, ಮಧ್ಯಕಾಲೀನ ಭಾರತ ಇತಿಹಾಸ, ಆಧುನಿಕ ಭಾರತ ಇತಿಹಾಸ, ನಾಲ್ಕನೇದಾಗಿ ಕರ್ನಾಟಕ ಇತಿಹಾಸ. ಅದರದಾಗಿ ಮೊದಲನೇದಾಗಿ ಇತಿಹಾಸದ ಅರ್ಥ. ಇತಿಹಾಸದ ಅರ್ಥ. ಇತಿಹಾಸದ ಅರ್ಥ ಪೂರ್ವದಲ್ಲಿ ಇತಿಹಾಸ ಎಂಬ ಪದವು ಇಂಗ್ಲೀಷ್ ಭಾಷೆಯ ಹಿಸ್ಟ್ರಿ. ಇತಿಹಾಸ ಎಂಬ ಪದವು ಇಂಗ್ಲೀಷ್ ಭಾಷೆಯ ಹಿಸ್ಟ್ರಿ ಎಂಬುದಾಗಿದೆ. ಈ ಹಿಸ್ಟ್ರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. ಇತಿಹಾಸ ಎಂಬ ಪದವು ಇಂಗ್ಲೀಷ್ ಭಾಷೆಯ ಹಿಸ್ಟ್ರಿ ಎಂಬುದಾಗಿದೆ. ಈ ಹಿಸ್ಟ್ರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಅನ್ವೇಷಣೆ ಮಾಡು, ತನಿಖೆ ಮಾಡು ಎಂದರ್ಥವಾಗಿದೆ. ಇದರ ಅರ್ಥ ಅನ್ವೇಷಣೆ ಮಾಡು, ತನಿಖೆ ಮಾಡು ಎಂದರ್ಥವಾಗಿದೆ. ಪ್ರಿಯ ಸ್ಪರ್ಧಾ ಮಿತ್ರರೇ, ನನ್ನ ಮುದ್ದು ಸ್ನೇಹಿತರೇ, ಈ ನಾ ಹೇಳುವ ಎಲ್ಲ ನೋಟ್ಸ್ ಇವು ಇಂಪಾರ್ಟೆಂಟ್ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇಂಪಾರ್ಟೆಂಟ್ ಆದಂಥ ಪಾಯಿಂಟ್ಗಳು. ಇತಿಹಾಸ ಎಂಬುದು ಸಂಸ್ಕೃತ ಭಾಷೆಯ ಪದವಾಗಿದೆ. ಇತಿಹಾಸ ಎಂಬುದು ಸಂಸ್ಕೃತ ಭಾಷೆಯ ಪದವಾಗಿದೆ. ಆ ಇತಿಹಾಸ ಅಂದರೆ ಇತಿಹಾಸವೊಂದು ಗ್ರೀಕ್ ಭಾಷೆಗಿಂತ ಪೂರ್ವದಲ್ಲಿ ಇದೊಂದು ಸಂಸ್ಕೃತ ಭಾಷೆಯ ಪದ ಆಗಿತ್ತು. ಇತಿ ಎಂದರೆ ಹೀಗೆ, ಇತಿ ಎಂದರೆ ಹೀಗೆ, ಆಸ ಎಂದರೆ ಇತ್ತು. ಅಂದರೆ ಇದರ ಸಂಪೂರ್ಣ ಅರ್ಥ ಏನಂದ್ರೆ ಹೀಗೆ ಖಚಿತವಾಗಿ ನಡೆದು ಹೋದ ಪದವೇ ಇತಿಹಾಸ. ಹೀಗೆ ಖಚಿತವಾಗಿ ನಡೆದು ಹೋದ ಪದವೇ ಇತಿಹಾಸ. ಇತಿಹಾಸ ಪದದ ಪಿತಾಮಹನೆಂದು ಹೆರೋದೋತಸ್ನನ್ನು ಕರೆಯುತ್ತಾರೆ. ಇತಿಹಾಸ ಪದದ ಪಿತಾಮಹನೆಂದು ಹೆರೋದೋತಸ್ನನ್ನು ಕರೆಯುತ್ತಾರೆ. ಜಗತ್ತಿನಲ್ಲೇ ಇತಿಹಾಸ ಪದವನ್ನು ಸೃಷ್ಟಿಸಿದ ವ್ಯಕ್ತಿ ಹೆರೋದೋತಸ್ ಆಗಿದ್ದಾನೆ. ಮೊಟ್ಟ ಮೊದಲ ಬಾರಿಗೆ ಇತಿಹಾಸವೆಂಬ ಪದವನ್ನು ಸೃಷ್ಟಿ ಮಾಡಿದಂಥ ವ್ಯಕ್ತಿ ಹೆರೋದೋತಸ್ನಿಂದ ಕಂಡುಬಂದಿದೆ. ನಂತರ ನಮ್ಮ ಭಾರತದಾಗ ಕಲ್ಹಣ, ಜವಾಹರ್ಲಾಲ್ ನೆಹರು ಇವರು ನಂತರದಲ್ಲಿ ಇತಿಹಾಸ ಪದಕ್ಕೆ ಅರ್ಥವನ್ನು ಕೊಟ್ಟಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಇತಿಹಾಸ ಪದಕ್ಕೆ ಅರ್ಥ ನೀಡಿದವರು ಯಾರಂದ್ರೆ ಹೆರೋದೋತಸ್. ಈತನ ಕೃತಿ The History of Persian Wars, The History of Persian Wars, The History of Persian Wars. ನಂತರವಾಗಿ ಭಾರತದಲ್ಲಿ ಇತಿಹಾಸವನ್ನು ಸೃಷ್ಟಿಸಿದ ವ್ಯಕ್ತಿ ಯಾರಂದ್ರೆ ಕಲ್ಹಣ. ಕಲ್ಹಣ ಇವ ಯಾರ ಕಾಲದಾಗ ಬರ್ತಾನಂದ್ರೆ ಕಲ್ಯಾಣಿ ಚಾಲುಕ್ಯರ ಕಾಲದಾಗ ಬರ್ತಾನೆ. ಯಾರ? ಕಲ್ಹಣ. ಕಲ್ಹಣ ಇವ ಯಾರ ಕಾಲದ ಒಬ್ಬ ವ್ಯಕ್ತಿ ಅಂದ್ರೆ ಇವ ಕಲ್ಯಾಣಿ ಚಾಲುಕ್ಯರ ಒಬ್ಬ ಕಾಲದ ವ್ಯಕ್ತಿ. 12ನೇ ಶತಮಾನದಲ್ಲಿ ರಾಜತರಂಗಿಣಿ ಎಂಬ ಪದದ ಕೃತಿಯಲ್ಲಿ ಸಂಸ್ಕೃತವನ್ನು ರಚಿಸಿದ. 12ನೇ ಶತಮಾನದಾಗ ರಾಜತರಂಗಿಣಿ ಎಂಬ ಪದದ ಕೃತಿಯನ್ನು ಸಂಸ್ಕೃತದಲ್ಲಿ ರಚಿಸಿದನು. ನಂತರದಲ್ಲಿ ಇತಿಹಾಸದ ಆಧಾರಗಳು, ನಂತರದಲ್ಲಿ ಇತಿಹಾಸದ ಆಧಾರಗಳು. ಇತಿಹಾಸದ ಆಧಾರಗಳು ಎರಡು. ಒಂದು ಸಾಹಿತ್ಯ ಆಧಾರ, ಎರಡು ಪ್ರಾಚ್ಯ ಆಧಾರ. ಒಂದು ಸಾಹಿತ್ಯ ಆಧಾರ, ಇನ್ನೊಂದು ಪ್ರಾಚ್ಯ ಆಧಾರ. ಸಾಹಿತ್ಯ ಆಧಾರ ಮೊದಲನೇದಾಗಿ ದೇಶೀಯ ಸಾಹಿತ್ಯ. ಸಾಹಿತ್ಯ ಆಧಾರದ ಮೊದಲನೇದಾಗಿ ದೇಶೀಯ ಸಾಹಿತ್ಯ. ದೇಶೀಯ ಸಾಹಿತ್ಯ ಅಂದ್ರೆ ನಮ್ಮ ಭಾರತ ದೇಶದೊಳಗೆ ಸಾಹಿತ್ಯಗಳಿಗೆ ಸಾಹಿತ್ಯ ಪಾಂಡಿತ್ಯವನ್ನು ಪಡ್ಕೊಂಡಂಥ ಸಾಹಿತಿಗಳು ದೇಶೀಯ ಸಾಹಿತಿಗಳು ಬರ್ತಾರೆ. ನಂತರದಾಗಿ ವಿದೇಶಿ ಸಾಹಿತ್ಯ. ನಂತರದಲ್ಲಿ ವಿದೇಶಿ ಸಾಹಿತ್ಯ. ವಿದೇಶಿ ಸಾಹಿತ್ಯ ಅಂದರೆ ಉದಾಹರಣೆ ಪ್ಲಿನಿ ಇವರೆಲ್ಲ. ಪ್ರಾಚ್ಯ ಆಧಾರಗಳಾಗ ಮೊದಲನೇದಾಗಿ ಬರೋದು ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಉತ್ಖನನಗಳು. ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಉತ್ಖನನಗಳು. ನಂತರದಾಗಿ ಈಗ ನಾವು ಇತಿಹಾಸದ ಆಧಾರಗಳನ್ನು ತಿಳ್ಕೊಂಡೆವು. ಇನ್ನು ನೆಕ್ಸ್ಟ್ ಕೊನೆಯದಾಗಿ ಇತಿಹಾಸದ ವ್ಯಾಖ್ಯೆ. ಇತಿಹಾಸದ ವ್ಯಾಖ್ಯೆಗಳು ಯಾವ್ಯಾವು ಅಂದರೆ ಅದರ ಮೊದಲನೇದಾಗಿ ಇತಿಹಾಸದ ಪಿತಾಮಹನಾದಂಥ ಹೆರೋದೋತಸ್ ಬರೆದಂಥ ಒಂದು ಅರ್ಥ, ಮುಂದಿನ ಪೀಳಿಗೆಗೆ ನೆನಪಿರಬೇಕಾದ ಅಥವಾ ಅರ್ಥಪೂರ್ಣವಾದ ಘಟನೆಗಳ ದಾಖಲೆಯೇ ಇತಿಹಾಸ. ಮುಂದಿನ ಪೀಳಿಗೆ ಅಂದ್ರೆ ಒಂದು ಮುಂದಿನ ಪೀಳಿಗೆ, ಮುಂದಿನ ಪೀಳಿಗೆ ಅಂದ್ರೆ ಇವತ್ತು ಏನಾಗೈತಿ ಅದನ್ನು ಬಿಟ್ಟು ಮುಂದಿನದನ್ನು ಯೋಚನೆ ಮಾಡೋದು. ಇವತ್ತು ಏನಾಗೈತಿ ಅದನ್ನು ಬಿಟ್ಟು ಮುಂದಿಂದಾಗಿ ಯೋಚನೆ ಮಾಡೋದಕ್ಕೆ ಏನಂತಾರೆ? ಇತಿಹಾಸ. ಆ ಇತಿಹಾಸ ಘಟನೆಯನ್ನು ಆ ಬರೆದಂಥ ವ್ಯಕ್ತಿ ಯಾರಂದ್ರೆ ಹೆರೋದೋತಸ್. ಈ ಹೆರೋದೋತಸ್ ಯಾರಂದ್ರೆ ಇತಿಹಾಸ ಪಿತಾಮಹ, ಜಗತ್ತಿನ ಇತಿಹಾಸವನ್ನು ಸೃಷ್ಟಿಸಿದ ವ್ಯಕ್ತಿ ಹೆರೋದೋತಸ್. ಎರಡನೇದಾಗಿ ಬರೋರು ಅರಿಸ್ಟಾಟಲ್. ಎರಡನೇದಾಗಿ ಬರೋರು ಅರಿಸ್ಟಾಟಲ್. ಅರಿಸ್ಟಾಟಲ್ ಬರೆದಂಥ ಅರ್ಥ ಯಾವುದಂದ್ರೆ ಇತಿಹಾಸವು ಬದಲಾದ ಅಥವಾ ಗತಕಾಲದ ವೃತ್ತಾಂತವೇ ಇತಿಹಾಸ. ಇತಿಹಾಸವು ಬದಲಾದ ಗತಕಾಲದ ವೃತ್ತಾಂತವೇ ಇತಿಹಾಸ. ಕಾರ್ಲ್ ಮಾರ್ಕ್ಸ್ ಬರೆದಂಥ ಒಂದು ಅರ್ಥ, ಇತಿಹಾಸದ ಅರ್ಥ ಏನಂದ್ರೆ ಉಳ್ಳವರು ಅಥವಾ ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ. ಉಳ್ಳವರು ಅಥವಾ ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ. ಇದನ್ನು ಬರೆದಂಥ ವ್ಯಕ್ತಿ ಯಾರಂದ್ರೆ ಕಾರ್ಲ್ ಮಾರ್ಕ್ಸ್. ಈ ಬರೆದಂಥ ವ್ಯಕ್ತಿ ಯಾರಂದ್ರೆ ಕಾರ್ಲ್ ಮಾರ್ಕ್ಸ್. ಈ ಕಾರ್ಲ್ ಮಾರ್ಕ್ಸ್ ಬರೆದಂಥ ಒಬ್ಬ ಈ ಅರ್ಥ ಇದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಗದಿ ಇಂಪಾರ್ಟೆಂಟ್ ಆದಂಥ ಒಂದು ಅರ್ಥ. ಇದು SDA, FDA ಮತ್ತು KASಗಳಿಗೆ ಬಂದಂಥ ಒಂದು ಅರ್ಥ ವೆರಿ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಕೊನೆಯದಾಗಿ ಬರೆದಂಥ ವ್ಯಾಖ್ಯೆ ಅರ್ನಾಲ್ಡ್ ಟೈನ್ಬಿ. ಅರ್ನಾಲ್ಡ್ ಟೈನ್ಬಿ ಅವರು ಬರೆದಂಥ ಇತಿಹಾಸದ ಅರ್ಥ, ನಾಗರಿಕತೆಗಳ ಏಳು ಬೀಳಿನ ಕಥೆಯೇ ಇತಿಹಾಸ. ನಾಗರಿಕತೆಗಳ ಏಳು ಬೀಳಿನ ಕಥೆಯೇ ಇತಿಹಾಸ. ಈಗ ನಾವು ಇತಿಹಾಸದ ಅರ್ಥ, ಇತಿಹಾಸದ ಆಧಾರಗಳು, ಇತಿಹಾಸದ ವ್ಯಾಖ್ಯೆ ಬಗ್ಗೆ ತಿಳ್ಕೊಂಡು. ನೆಕ್ಸ್ಟ್ ಅಧ್ಯಾಯ 2. ನೆಕ್ಸ್ಟ್ ಅಧ್ಯಾಯ 2. ವಿದ್ಯಾರ್ಥಿಗಳೇ, ಸ್ಪರ್ಧಾತ್ಮಕ ಪರೀಕ್ಷೆ ಸ್ಪರ್ಧಾರ್ಥಿಗಳೇ, ನೀವೆಲ್ಲ ತಿಳಿದಂಥ ಈಗೇನು ನಾ ಹಾಕಿರುವ ನೋಟ್ಸ್ ಇವೆಲ್ಲ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾದಂಥ ನೋಟ್ಸ್ ಇದಾಗಿದೆ. ನೆಕ್ಸ್ಟ್ ಅಧ್ಯಾಯ 2, ಪ್ರಾಗೈತಿಹಾಸಿಕ ಪೀಠಿಕೆ. ಪ್ರಾಗೈತಿಹಾಸ ಪೀಠಿಕೆ. ಪ್ರಾಗೈತಿಹಾಸದ ಒಂದು ಚಿಕ್ಕದಾದಂಥ ಒಂದು ಪೀಠಿಕೆ ಅನ್ನೋದನ್ನು, ಇತಿಹಾಸವು ಮಾನವನ ಸಾಧನೆಗಳ ದಾಖಲೆಯಾಗಿದೆ. ಇತಿಹಾಸವು ಮಾನವನ ಸಾಧನೆಗಳ ದಾಖಲೆಯಾಗಿದೆ. ದಾಖಲೆಗಳು ನಮಗೆ ಎರಡು ರೀತಿಯಲ್ಲಿ ದೊರಕುತ್ತವೆ. ದಾಖಲೆಗಳು ನಮಗೆ ಎರಡು ರೀತಿಯಲ್ಲಿ ದೊರಕುತ್ತವೆ. ಒಂದನೇದು ಐತಿಹಾಸಿಕ ಕಾಲ, ಎರಡನೇದು ಪ್ರಾಗೈತಿಹಾಸಿಕ ಕಾಲ. ಒಂದನೇದು ಯಾವುದಂದ್ರೆ ಐತಿಹಾಸಿಕ ಕಾಲ, ಇನ್ನೊಂದು ಪ್ರಾಗೈತಿಹಾಸಿಕ ಕಾಲ. ಮೊದಲನೇದಾಗಿ ಪ್ರಾಗೈತಿಹಾಸಿಕ ಕಾಲವನ್ನು ನೋಡೋಣ. ಮೊದಲನೇದಾಗಿ ಪ್ರಾಗೈತಿಹಾಸಿಕ ಕಾಲ ನೋಡೋಣ, ಐತಿಹಾಸಿಕ ಕಾಲ ನೋಡೋಣ. ಯಾವ ಕಾಲವು ಇತಿಹಾಸ ರಚನೆಗೆ ಲಿಖಿತ ಆಧಾರಗಳನ್ನು ನೀಡುತ್ತವೆಯೋ ಆ ಕಾಲವನ್ನು ಐತಿಹಾಸಿಕ ಕಾಲ ಎನ್ನುತ್ತಾರೆ. ಯಾವ ಕಾಲವು ಇತಿಹಾಸ ರಚನೆಗೆ ಲಿಖಿತ ಆಧಾರಗಳನ್ನು ನೀಡುತ್ತವೆಯೋ ಆ ಕಾಲವನ್ನು ಐತಿಹಾಸಿಕ ಕಾಲವನ್ನು ಎನ್ನುವರು. ಎರಡನೇದಾಗಿ ನಮಗೆ ಲಿಖಿತ ಆಧಾರಗಳು ಯಾವ್ಯಾವು ಅಂದರೆ ಬರವಣಿಗೆ ಮೂಲಕ ನಾವು ಬರೆದಂಥ ಬರವಣಿಗೆ ಇದು ಒಂದು ಐತಿಹಾಸಿಕ ಕಾಲ. ನಾವು ಬರೆದಂಥ ಬರವಣಿಗೆ ಇದು ಐತಿಹಾಸಿಕ ಕಾಲ. ನಾವು ಬರೆದಂಥ ನಮಗೆ ಓದಲು ಬರೆಯಲು ಬರದೇ ಇರುವಂಥ ಕಾಲವನ್ನು ಪ್ರಾಗೈತಿಹಾಸಿಕ ಕಾಲ. ನಾವು ಓದಲು ಬರೆಯಲು ಬರೆದಂಥ ಕಾಲವನ್ನು ಪ್ರಾಗೈತಿಹಾಸಿಕ ಕಾಲ. ಇನ್ನು ನೆಕ್ಸ್ಟ್ ಯಾವುದಂದ್ರೆ ಪ್ರಾಗೈತಿಹಾಸಿಕ ಕಾಲ. ಇತಿಹಾಸ ರಚನೆಗೆ ಲಿಖಿತ ಆಧಾರಗಳನ್ನು ನೀಡದೇ ಇರುವ ಕಾಲವನ್ನು ಇತಿಹಾಸ ಪೂರ್ವಕಾಲ ಅಥವಾ ಪ್ರಾಗೈತಿಹಾಸಿಕ ಕಾಲ ಎನ್ನುವರು. ಇತಿಹಾಸ ರಚನೆಗೆ ಲಿಖಿತ ಆಧಾರಗಳನ್ನು ನೀಡದೇ ಇರುವ ಕಾಲವನ್ನು ಇತಿಹಾಸ ಪೂರ್ವಕಾಲ ಅಥವಾ ಪ್ರಾಗೈತಿಹಾಸಿಕ ಕಾಲ ಎನ್ನುವರು. ಪ್ರಾಗೈತಿಹಾಸಿಕ ಕಾಲ ಎನ್ನುವರು. ಉದಾಹರಣೆಗೆ, ಬರವಣಿಗೆ ಕಲೆಯನ್ನು ತಿಳಿಯುವ ಮುನ್ನ ಗತಿಸಿದ ಒಂದು ಪ್ರದೇಶ ಇದು ಕಾಲವಾಗಿದೆ. ಮುಂದೆ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ಅವಧಿಯಲ್ಲಿ.